Chikkaballapur ನಗರದ ಗಂಗಮ್ಮಗುಡಿ ರಸ್ತೆಯಲ್ಲಿರುವ ನವೀನ್ ಜ್ಯುವೆಲರಿ ಮಾಲೀಕ ಬಿಜೆಪಿ ಮುಖಂಡ ನವೀನ್ ಎಂಬುವವರು ಭಾನುವಾರ ಸಂಜೆ ತಮ್ಮ ಹುಟ್ಟುಹಬ್ಬವನ್ನು ಸ್ನೇಹಿತರು ಬಂಧುಗಳೊಂದಿಗೆ ಆಚರಿಸಿಕೊಂಡಿದ್ದು, ಈ ಸಂದರ್ಭದಲ್ಲಿ ಅಂಗಡಿ ಮುಂಭಾಗದ ರಸ್ತೆಯಲ್ಲಿಯೇ ನವೀನ್ ಎಂಬ ಹೆಸರಿನ ಕೇಕ್ ಅನ್ನು ಕತ್ತಿಯಲ್ಲಿ ಕತ್ತರಿಸಿದ್ದು, ಇದು ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿದೆ. ಇನ್ನು ಸಾಮಾಜಿಕ ಮಾಧ್ಯಮಗಳಲ್ಲಿ ವರದಿಯಾದ ಹಿನ್ನೆಲೆಯಲ್ಲಿ ನಗರ ಠಾಣೆ ಪೊಲೀಸರು ನವೀನ್ ಅನ್ನು ಠಾಣೆಗೆ ಕರೆಸಿ ಕತ್ತಿಯನ್ನು ವಶಪಡಿಸಿಕೊಂಡು ವಿಚಾರಣೆ ನಡೆಸಿದ್ದು, ಈ ವೇಳೆ ಇದು ಪ್ಲಾಸ್ಟಿಕ್ ಕತ್ತಿ ಎಂಬ ಹಿನ್ನೆಲೆಯಲ್ಲಿ ಬುದ್ಧಿವಾದ ಹೇಳಿ ಕಳಿಸಿದ್ದಾರೆ ಎನ್ನಲಾಗಿದೆ. ಇತ್ತೀಚೆಗೆ ತುಮಕೂರಿನಲ್ಲೊಬ್ಬ ರೌಡಿ ತಲವಾರ್ನಲ್ಲಿ ಕೇಕ್ ಕತ್ತರಿಸಿ ಕಂಬಿ ಎಣಿಸಿದ್ದನ್ನ ಸ್ಮರಿಸಬಹುದು. E news bureau, Chikkaballapur.